Yeah. <laughs> ಅವರ ಕರೆಯ ಮೇರೆಗೆ ನಾವೆಲ್ಲ ಇಲ್ಲಿ ಸೇರಿ ಈ ಒಂದು ಪ್ರತಿಭಟನೆ ಮಾಡಿ ತನ್ ಮೂಲಕ ಜಿಲ್ಲಾಧಿಕಾರಿಗಳಿಗೆ ಈ ಮನವಿಯನ್ನ ಸಲ್ಲಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದೀವಿ ವಿಚಾರವಾದರೂ ಇಷ್ಟೇ ಇವತ್ತೇನು ಐದು ಗ್ಯಾರಂಟಿಗಳನ್ನ ಈ ಸರ್ಕಾರ ಘೋಷಣೆ ಮಾಡಿತ್ತು ನಾವು ಗ್ಯಾರಂಟಿ ಕೊಡಬೇಡಿ ಅಂತ ಇಲ್ಲೂ ಹೇಳಿ ಸರ್ಕಾರ ತುಂಬಾ ದುಡ್ಡು ತುಂಬಿದ್ರೆ ಎಷ್ಟಾರು ಕೊಡಿ ನಾವು ಬೇಡ ಅಂತ ಹೇಳಲ್ಲ ಸರ್ಕಾರದ ಪ್ರಗತಿ ಕೆಲಸಗಳನ್ನ ಇಟ್ಟುಕೊಂಡು ನೀವು ಮಾಡಿ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಈಗಾಗಲೇ ನೀವು ಏಳು ಸಾವಿರ ಚಂದ್ರ ಕೋಟಿ ದುಡ್ಡನ್ನ ಕೊಡಬೇಕು ಮೋರಾಗ್ತದೆ ಲೋಕ ಪಂಚಾಯತ್ ಚುನಾವಣೆಯಲ್ಲಿ ಜನಗಳ ಕೊಡೋದು ಲಂಚದ ರೂಪದಲ್ಲಿ ಹಣವನ್ನು ಕೊಟ್ಟು ಜನಗಳ ಮತ ಕಳಿಸ್ತಕ್ಕಂಥದ್ದು ವಿಚಾರಕ್ಕೆ ಈ ಗ್ಯಾರಂಟಿಗಳನ್ನ ನೀವು ಸ್ವಲ್ಪ ವಿನಿಯೋಗ ಮಾಡ್ಕೋಬೇಕು ದೊಡ್ಡದಲ್ಲಿ ಇದು ಪ್ರಜಾಪ್ರಭುತ್ವದ ಕಗ್ಗೊಲೆ ಕಣ್ಪಟ ಚುನಾವಣೆಯಲ್ಲೂ ಇದೇ ರೀತಿ ಮಾಡಿ ಈ ಕಳ್ಳತನದಿಂದ ಜನಗಳಿಗೆ ಲಂಚ ಕೊಡದ ಮೂಲಕ ನೀವು ಗೃಹಲಕ್ಷ್ಮಿ ಕೊಟ್ಟು ಎಚ್ ಡಿ ದೇವೇಗೌಡರಿಗೆ ಕುಮಾರ್ ಕುಮಾರ್ನವರಿಗೆ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಕಾಂಗ್ರೆಸ್ ಸರ್ಕಾರದ ದೌರ್ಜನ್ಯಕ್ಕೆ ಗೃಹಲಕ್ಷ್ಮಿ ಹೆಸರಿನಲ್ಲಿ ಲಂಚ ಕೊಡುತ್ತಿರುವ ಸರ್ಕಾರಕ್ಕೆ ಏನು ಘೋಷಣೆ ಮಾಡತಕ್ಕಂಥ ிி சர்ூர்ணவா வைஃபியவாகோ விபல காங்கிரஸ் சர் காங்கிரஸ் சர்க்கே காரண்டி யோஜனைய அனுஷ்டான ನೀರ್ಕೊಂಡು ತುಮಕೂರು ತಗೋತಾರೆ ದೇವೇಗೌಡರು ಬಾಂಡುಪುರ ನಾಗಮಂಗ್ಲ ಮಂಡ್ಯದ ಭಾಗಕ್ಕೆ ನೀರ್ ಕೊಡ್ಲಿಕ್ಕೆ ಕಂಡ್ರಿ ರಾಜ ಕಡೆ ಬನ್ನಿ ಚಲೋಣ ದಯಮಾಡಿ ಹೋಗಿ ಐಸಿಸಿ ಮೀಟಿಂಗ್ ಅಣಕಟ್ಟು ಕಟ್ಟಿರೋದು ಬಂದ್ಗಾರೆ ಅಣಕಟ್ಟು ಕಟ್ಟಿರೋದು ಐಸಿಸಿ ಮೀಟಿಂಗ್ ಒಳಪಡೋದಿಲ್ಲ ಮಹಾರಾಜರು ಕಟ್ಟಿಸಿರೋಂತದ್ದು ದಯಮಾಡ್ ಮತ್ತು ತುಂಬಿರೋ ಹೇಮಾವತಿ ಡ್ಯಾಮ್ ನಿಂದ ಕೆರೆ ತುಂಬಿಸುವಂತ ಕೆಲಸ ಮೊದಲು ಮಾಡಪ್ಪ ದಯಮಾಡಿ ಜಿಲ್ಲಾ ಉಸ್ತುವಾರಿ ಸಚಿವರು ಈ ಜವಾಬ್ದಾರಿ ಬರ್ತಾರೆ ಅಂತ ತಿಳ್ಕೊಂಡಿದೀವಿ ದೇವರಾಣೆ ಹೇಳ್ತೀನಿ ಜನದ ಸಾಥ ತಟ್ಟಿದ್ರೆ ಯಾರು ಉಳ್ಕೊಳ್ಳಿಕ್ ಸಾಧ್ಯ ಇಲ್ಲ ತಟ್ಟಿಸ್ಕೊಬೇಡಿ ದಯಮಾಡಿ ಇದ್ರ ಕಡೆ ಗಮನ ಹರಿಸಿ ಹೇಮಾವತಿ ನೀರ್ ಬಿಡಿಸುವಂತ ಕೆಲಸ ಮಾಡಿ ಮೊದಲು ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಸರ್ ಓಕೆ ಸರ್ ನಮ್ಮನ್ನ ಜಾಗೃತಗೊಳಿಸಿದಂಥದ್ದು ನೀವು ಟಿ ವಿ ಮಾಧ್ಯಮದವರು ಸ್ವಾಮಿ ನೀವೇ ನಿಮಗೆ ಧನ್ಯವಾದಗಳು ನೀವೇ ಪ್ರತಿನಿತ್ಯ ಹೆಣ್ಮಕ್ಳು ಕ್ಯಾಕರ್ ಸುಗಿತಾ ಇರೋದನ್ನು ತೋರಿಸಿದ್ದೀರಿ ಬಸ್ಸಲ್ಲಿ ದಿನ ಗುದ್ದಾಟ ಮಾಡೋದು ತೋರಿಸ್ತಾ ಇದ್ದೀರಿ ಜಾರ್ಜೋರು ಅದೇನೋ ಸ್ಪಾಟ್ ಮೀಟ್ರ್ ಹಾಕ್ತೀನಿ ನಾನೂರು ರೂಪಾಯಿ ಇದ್ದಿದ್ದ ನಲ್ವತ್ತು ಸಾವಿರ ರೂಪಾಯಿ ಮಾಡಿ ಫಿಕ್ಸ್ ಮಾಡ್ತೀವಿ ದುಡ್ಡು ಕಟ್ಟಬೇಕು ಅನ್ನೋದನ್ನು ನೀವೇ ತೋರಿಸ್ತಾ ಇದ್ದೀರಿ ಆರಾರು ತಿಂಗಳಿಂದ ಒಂದೇ ಸಲ ಹಾಕಿ ಯಾವ್ದಾರು ಎಲೆಕ್ಷನ್ ಬರಬೇಕು ಯಾಕ್ರ ಜನ ಓಟ್ ಹಾಕಿಗ್ಲಾ ಅಂತ ತಕ್ಷಣ ರಿಲೀಸ್ ಮಾಡಿಸ್ತಾರೆ ಆ ಮಹಿಳಾ ಮಂತ್ರಿಗಳು ಬೇರೆ ಅದಕ್ಕೊಂದು ಮಂತ್ರಿ ಮಾಡಿಕೊಂಡಿದ್ದಾರೆ ಇಂತ ಹಲವಾರು ಸನ್ನಿವೇಶಗಳನ್ನ ದಿನನಿತ್ಯ ನೀವು ತೋರಿಸ್ತಾ ಇರೋದ್ರ ಮೇಲೆನೆ ನಾವು ಹೋರಾಟ ಸ್ಟಾರ್ಟ್ ಮಾಡಿದೀವಿ ನೀವ್ ಯಾವುದೇ ಉಚಿತ ಭಾಗ್ಯವನ್ನು ಏನ್ ಕೊಡ್ತಾ ಇದ್ದೀರಿ ಪ್ರತಿ ತಿಂಗಳು ಒಂದರಿಂದ ಐದನೇ ತಾರೀಕೊ ಒಳಗೆ ಆಗಬೇಕು ಆದ್ದೇ ಇದ್ರೆ ಪ್ರತಿ ಜಿಲ್ಲೆಯಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರನ್ನ ಜನಪ್ರತಿನಿಧಿಗಳನ್ನ ಅಡ್ಡಾಖಣ್ಣವರ ಮನೆ ಮುಂದೆ ಜಾಥಾ ಮಾಡ್ತಕ್ಕಂಥ ಹೋರಾಟ ಮಾಡ್ತಕ್ಕಂಥ ಕೆಲಸವನ್ನ ಜಾತ್ಯತೀತ ಜನತಾದಳ ವತಿಯಿಂದ ಇಡೀ ರಾಜ್ಯದಲ್ಲಿ ದೇವೇಗೌಡಜಿಯವರ ಅವರ ಒಂದು ಮಾರ್ಗದರ್ಶನದಲ್ಲಿ ಕುಮಾರಣ್ಣವರು ನಿಖಿಲ್ ಕುಮಾರಸ್ವಾಮಿ ಅವರ ಒಂದು ನೇತೃತ್ವದಲ್ಲಿ ಹೋರಾಟ ಮಾಡಲಿಕ್ಕೆ ಇದು ಸಾಂಕೇತಿಕವಾದಂಥ ಹೋರಾಟವನ್ನು ಪ್ರತಿ ಜಿಲ್ಲೆಯಲ್ಲಿ ಇವತ್ತು ಪ್ರಾರಂಭ ಮಾಡಿದ್ದೀವಿ ಇವತ್ತು ಮಂಡ್ಯ ಜಿಲ್ಲೆಯಲ್ಲೂ ಕೆಲಸ ಮಾಡ್ತಾ ಇದ್ವಿ ತಿರುಗಿ ಅದು ಬೇರೆ ನಾವೇನು ಮಾಡಿ ನಿಮ್ಮ ಜೋತ್ ಬಿಟ್ಟು ಸರ್ಕಾರ ಜ್ಯೋತ್ ಬಿದ್ಗಳಿಗೆ ನಾವೇನು ಹೇಳಲಿಲ್ವಲ್ಲ ಜನಕ್ಕೆ ನೀವು ಗ್ಯಾರಂಟಿ ಯೋಜನೆಗಳನ್ನ ಅನುಷ್ಠಾನ ಮಾಡ್ತೀವಿ ಅಂತೇಳಿ ಮತ ತಗೊಂಡು ನೂರು ಮೂವತ್ತಾರು ಸೀಟ್ ಗೆದ್ದಿದ್ದೀರೋ ಇವತ್ತು ನೀವು ಮಾಡಿ ಸ್ವಾಮಿ ಅಂತ ಹೇಳ್ತಾ ಇದ್ದೀವಿ ಪ್ರತಿನಿತ್ಯ ಅಂತ ಅಳ್ತಾ ಇರ್ತಕ್ಕಂಥದ್ದು ನೋಡ್ಕೊಂಡು ಸುಮ್ಮನೆ ಕೂತ್ಕೊಳ್ಳೋಕ್ಕಾಗತ್ತಾ ಹೆಣ್ಣು ಮಕ್ಕಳು ಎರಡು ಸಾವಿರ ಬರಲಿಲ್ಲ ಅಂತ ಗೊಳೋನ್ ಅಳ್ತಿರ್ತಕ್ಕಂಥದ್ದು ನೋಡ್ತಾ ಇದೀವಿ ಬಸ್ಸಲ್ಲಿ ಮುಂದಾಲ ಹಿಡ್ಕೊಂಡು ಸರಿಯಾದ ಬಸ್ಗಳ ವ್ಯವಸ್ಥೆ ಇಲ್ಲದೆ ಗುದ್ದಾಡ್ತಾ ಇರ್ತಕ್ಕಂಥದ್ದನ್ನು ನೋಡ್ತಾ ಇದ್ದೀವಿ ಇವತ್ತು ಯುವಕರು ಇವತ್ತು ಬೀದಿ ಬೀದಿಲಿ ನಿಂತಿದ್ದಾರೆ ವಿದ್ಯಾರ್ಥಿಗಳಿಗೆ ಬಸ್ ಇಲ್ಲದೆ ಒಂದ್ ಕಡೆ ಅವರು ಸ್ಕೂಲ್ಗೆ ಹೋಗದೆ ಅಳ್ತಾ ನಿಂತಿದ್ದಾರೆ ಇಂಥ ಹಲವಾರು ಸಮಸ್ಯೆಗಳನ್ನು ನಾವು ಕಣ್ಣಿಂದ ನೋಡ್ತಾ ಇನ್ನು ಮುಂದೆ ಸುಮ್ಮನೆ ಕೂತ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಇವತ್ತು ಜಿಲ್ಲಾಡಳಿತಕ್ಕೆ ಎಚ್ಚರಿಕೆ ಕೊಡುವಂತ ಕೆಲಸ ಮಾಡಿ ಸರ್ಕಾರಕ್ಕೆ ಮುಂದಿನ ದಿನಗಳಲ್ಲಿ ಒಂದು ದೊಡ್ಡ ಹೋರಾಟವನ್ನು ಈ ರಾಜ್ಯದಲ್ಲಿ ಹಮ್ಮಿಕತಾ ಇದ್ದೀವಿ ಲಕ್ಷ್ಮಿ ಅಬ್ಬಾಳ್ಕರ್ ಅವ್ರಿಗೂ ಈ ಎರಡ್ ಸಾವಿರ ಬಿಡುಗಡೆ ಮಾಡೋಕು ಸಂಬಂಧ ಏನ್ರಿ ಚೆಕ್ಸನ್ ಹಾಕ್ಬೇಕಾ ನಾನು ಮಂತ್ರಿ ಆಗಿ ಕೆಲಸ ಮಾಡೋರು ಸರ್ಕಾರ ಅದೇ ಸೆಕ್ರೆಟ್ರಿಯೇಟ್ ಇದೆ ಅವ್ರು ಮಾಡ್ತಾರೆ ಮುಖ್ಯಮಂತ್ರಿಗಳ ದುಡ್ಡು ಬಿಡುಗಡೆ ಮಾಡಿ ಸ್ವಾಮಿ ಸೆಕ್ರೆಟರಿ ಅಧಿಕಾರಿಗಳು ಮಾಡ್ತಾರೆ ಇವತ್ತು ಪ್ರತಿ ಗ್ರಾಮಾಂತರ ಪ್ರದೇಶದ ಮಕ್ಕಳ ಅನುಕೂಲಕ್ಕೋಸ್ಕರ ಹಿಂದಿನ ಹಿಂದೆ ಇದ್ದಂತ ಸರ್ಕಾರ ಇವತ್ತು ಯೂನಿವರ್ಸಿಟಿಗಳನ್ನ ಕೊಡ್ತು ಯಾವ ಉದ್ದೇಶಕ್ಕೆ ಮುಗ್ತಾ ಇದೀರಿ ನಿಮ್ಗೆ ನಾಚಿಕೆ ಆಗ್ಬೇಕು ಸರ್ಕಾರ ನೇರವಾಗಿ ನಮ್ದು ದುಡ್ಡು ಇಲ್ಲ ಸರ್ಕಾರ ಅಂತ ಅವರು ಹೇಳಿ ನೇರ್ವಾಗಿ ಜನಕ್ಕೆ ರೇ ನಾವು ಮಾಡ್ದೋ ಸ್ವಾಮಿ ನಾವಿರೋ ತನಕ ನಡ್ಸಿದ್ವಲ್ರಿ ಈಗ ಇಪ್ಪತ್ತು ತಿಂಗಳಿಂದ ಈಚೆಗೆ ನಿಮ್ಮ ಸರ್ಕಾರ ಬಂದ್ಮೇಲೆ ಏನಾಗಿದೆ ಅಂತ ಶ್ವೇತ ಪತ್ರ ನಿಮ್ಮ ನಿಮ್ ಕನ್ ಮಾಡಕ್ ತಾಕತ್ತಿದ್ರೆ ಮನ ಹೋಗಿ ಬಂದರೆ ಅವನಾರ ಮಾಡ್ತಾನೆ ಅದಕ್ಕೆ ಬಹಳ ನಿರೀಕ್ಷೆ ಇಟ್ಕೊಂಡಿದೀವಿ ಈ ಜಿಲ್ಲೆ ಬಗ್ಗೆ ಸಿದ್ದರಾಮಯ್ಯ ಅವರೇ ವಿಶೇಷವಾಗಿ ಡಿ ಕೆ ಶಿವಕುಮಾರ್ ಅವರು ಈ ರಾಜ್ಯದ ಮುಖ್ಯಮಂತ್ರಿಗಳಾಗಬೇಕು ಅಂತೇಳಿ ನಮ್ಮ ಜಿಲ್ಲೆ ಜಿಲ್ಲೆಯಂತೂ ಆರು ಸೀಟ್ ಗೆಲ್ಲಿಸ್ಕೊಟ್ಬಿಟ್ರು ದಯಮಾಡಿ ಮುಖ್ಯಮಂತ್ರಿನಾರ ಮಾಡಿ ಇಲ್ಲ ಬಜೆಟ್ನೆಲ್ಲ ಹಣನಾರ ಕೊಡಿ ಅಂತೇಳಿ ಒತ್ತಾಯ ಮಾಡ್ತೀವಿ ಮುಲಾಜಿಲ್ಲದೆ ಇವತ್ತು ಯಾವ ಸ್ಥಿತಿಗೆ ಈ ರಾಜ್ಯವನ್ನು ಹಣಕಾಸು ಸುಚ್ಚಲ್ಲಿ ತಗೊಂಡು ಹೋಗ್ತಾರೆ ಅಂತಕ್ಕಂಥದ್ದು ನೀವು ಕೆಲವೇ ದಿನದಲ್ಲಿ ಈಚೆಗೆ ಬರ್ತದೆ ಪ್ರತಿನಿತ್ಯ ನಿಮ್ಮ ಮಾಧ್ಯಮದವರು ಹೇಳ್ತಾ ಇದ್ದೀರಿ ಅದು ಅಕ್ಸಲ್ ಸತ್ಯ ಆಗುತ್ತೆ ಸಮಸ್ಯಾಗ್ತದೆ ನಾವೀಗ ಗ್ಯಾ ನೋಡಿ ಸರ್ ಇವತ್ತು ಗ್ಯಾರಂಟಿಗಳ ಅನುಷ್ಠಾನ ಮಾಡ್ಬೇಕು ಅಂತ ತೀರ್ಮಾನ ಮಾಡಿದಿರಿ ಅದ್ರ ಮೇಲೆ ನೂರ ಮೂವತ್ತಾರು ಸೀಟ್ ಗೆದ್ದಿದ್ದೀರಿ ಕೊಡಿ ಸ್ವಾಮಿ ಆಯ್ತು ನಾವು ಬೇಡ ಅಂತ ಯಾರು ಹೇಳ್ತಾ ಇಲ್ಲ ಕೊಡೋದನ್ನ ಒಂದೇ ತಾರೀಕಿಂದ ಐದನೇ ತಾರೀಕು ಒಳಗೆ ಕೊಡ್ಲೇಬೇಕು ಕೊಡದೇ ಆಯ್ತು ಚುನಾವಣೆಗೆ ನಿಮ್ಗೆ ಲಂಚ ಕೊಡೋ ಸಿಸ್ಟಮ್ ಮಾಡ್ಕೊಳಕ ಇದು ಅನೌನ್ಸ್ ಮಾಡಿರೋದು ಏನು ಮಾಡಿದ್ರಿ ಚನ್ನಪಟ್ಟಣ ಚುನಾವಣೆಯಲ್ಲಿ ಆರು ತಿಂಗಳು ಕೊಟ್ಟಿರ್ಲಿಲ್ಲ ಚುನಾವಣೆ ನಾಳೆ ಏನಾಗ ಹಾಕಿದ್ರೆ ಹನ್ನೆರಡು ಸಾವಿರ ಈ ಈ ವ್ಯಾಪಾರಕ್ಕೆ ಸರ್ಕಾರ ನಡೆಸ್ತಾ ಇರೋದು ಅದೇ ಮೋಸ್ಟ್ಲಿ ಜಟ್ನಿ ಮಾಡ್ತೀವಿ ಅಂತಾರೆ ಜಡ್ಪಿ ತಾಲೂಕ್ ಪಂಚಾಯತಿಯ ಅದಕ್ಕೆ ಕೊಡಕ್ ಮಾಡಿ ಕಂಡಿರ್ಬೇಕು ಅಂತ ಇಲಾಖೆ ಮಂತ್ರಿ ಸುದ್ದಿ ಹಾಕಿ ಮಾತಾಡ್ತೀರಿ ಹಣಕಾಸು ಇಲಾಖೆಯಿಂದ ನೇರವಾಗಿ ಸೆಕ್ರೆಟರಿ ಬಂದ್ರೆ ಸೆಕ್ರೆಟರಿ ದುಡ್ಡು ಮಾಡ್ತಾರೆ ನಾನೇನು ಮಂತ್ರಿ ಕೆಲಸ ಮಾಡಿಲ್ವಾ ಮಂತ್ರಿ ಸೈನ್ ಸಿ ಚೆಕ್ಕೆ ಮಾಡ್ಬೋದಲ್ಲ ಮಂತ್ರಿ ಮೇಲೆ ಕೇಳಬೇಕು ದಯ ಮಾಡಿದು ಕೊನೆ ಎಚ್ಚರಿಕೆ ಮುಂದಿನ ದಿನಗಳೇ ಇದನ್ನು ಅನುಭವಿಸ್ಬೇಕಾಗುತ್ತೆ ಈ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ ಮುಂದೆ ನೋಡ್ತಾ ಇರಿ ನೀವೇ ಇರ್ತಿರಲ್ಲ ನಿಮ್ಮನ್ನೂ ಸೇರ್ಸ್ಕೊಂಡು ಮಾಡ್ತೀವಿ ನೀವೇ ನಮ್ಮ ಎಚ್ಚರಿಸಿರೋದು